Hi friends, welcome back to my YouTube channel. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. 5-6 ದಿವಸ ಆಯಿತು, ಫುಲ್ ಜ್ವರ ಅಂದರೆ ಜ್ವರ ಫ್ರೆಂಡ್ಸ್. ಫೋನ್ ಕೂಡ ಹಿಡ್ದಿಲ್ಲ ನಾನು, ಅದಕ್ಕೋಸ್ಕರ ವೀಡಿಯೋ ಯಾವ ವೀಡಿಯೋ ಕೂಡ ಬಂದಿಲ್ಲ, ಶಾರ್ಟ್ ವೀಡಿಯೋ ಕೂಡ ಬಂದಿಲ್ಲ, ಲಾಂಗ್ ವೀಡಿಯೋ ಕೂಡ ಬಂದಿಲ್ಲ. ಆದರೂ ನೀವು ನನ್ನ ಧ್ವನಿಯಿಂದ ಗೊತ್ತಾಗಿರ್ಬೋದು, ಇನ್ನೂ ಸ್ವಲ್ಪ ಧ್ವನಿ ಕೂತಿದೆ. ಫುಲ್ಲು ಮಾತಾಡಲಿಕ್ಕೆ ನನ್ನ ಆವಾಜೇ ಹೋಗ್ತಾ ಇರಲಿಲ್ಲ ಫ್ರೆಂಡ್ಸ್, ಅಷ್ಟು ಧ್ವನಿ ಕುಂತು ಬಿತ್ತಿತ್ತು. ಈಗ ಕೂಡ ಇನ್ನೂ ಸ್ವಲ್ಪ 50% ಹಾಗೇ ಇದೆ ನೋಡಿ. ದಪ್ಪ ದಪ್ಪ ಧ್ವನಿ ಕೇಳಿಸ್ ಬರ್ತಾ ಇದೆ ನಿಮಗೆ. ಫುಲ್ ಗಂಟಲಿಗೆ ಫುಲ್ ಹಿಡ್ಕೊಂಡಾಗೆ ಅಷ್ಟು ಬಂದಿತ್ತು ಫ್ರೆಂಡ್ಸ್. ಆದರೆ ಸ್ವಲ್ಪ ಕಡಿಮೆ ಆಗಿದೆ ಇವಾಗ. ಬನ್ನಿ, ಇವತ್ತು ಪುಂಡಿ ಪಲ್ಯ ಮತ್ತು ತರಕಾರಿ ತಂದಿದ್ದೀನಿ, ಎಲ್ಲ ಕಡ್ದಿಟ್ಕೋತಾ ಇದ್ದೀನಿ. ನೋಡಿ, ಪಾವು ಕೆಜಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಪಾವು ಕೆ ಜಿಯಲ್ಲಿ ಕಾಲು ಕೆಜಿ ಮತ್ತು ಅಲ್ಲ ತಗೊಂಡಿದ್ದೀನಿ. ಮತ್ತು ಪುಂಡಿ ಪಲ್ಯ ಕಡ್ದಿಟ್ಕೋಬೇಕಲ್ಲ ಫ್ರೆಂಡ್ಸ್, ನಾಳೆ ಮಾಡೋದಕ್ಕೆ ಕೊತ್ತಂಬರಿ ಕಡ್ದಿಟ್ಟಿದ್ದೀನಿ. ಬೆಳ್ಳುಳ್ಳಿ ಈ ಕಡೆ ಸ್ವಲ್ಪ ಕಡಿಮೆ ರೇಟ್ ಆಗಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇವೆ ಅಂತ. ಅಂದರೆ ದಪ್ಪ ದಪ್ಪ ಇರೋದು ಜಾಸ್ತಿ ರೇಟು ನೋಡಿ. ಇಷ್ಟು ಚಿಕ್ಕ ಚಿಕ್ಕಿದೆ ಈ ರೇಟ್ ಅಂದರೆ ಒಂದು 25ಗೆ ಪಾವು ಕೆಜಿ ನೋಡಿ ಫ್ರೆಂಡ್ಸ್. ಈ ಕಡೆ ಇಷ್ಟು ಕಡಿಮೆ ರೇಟ್ ಆಗಿದೆ, ಏನೋ ಗೊತ್ತಿಲ್ಲ ಇವಾಗ ನೋಡಿ. ಇದು ಕೂಡ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂದು 15 ರುಪೀಸ್ದು ಕೊಟ್ಬಿಟ್ರು. ಪುಂಡಿ ಪಲ್ಯ ಮಾಡಬೇಕು ಅಲ್ಲ ನಾಳೆ ಬೆಳಗ್ಗೆ ಅಂತಂದ್ಬಿಟ್ಟು ಇವಾಗಲೇ ಕಡ್ದಿಟ್ಕೋತಾ ಇದ್ದೀನಿ. ಮತ್ತು ಈ ವಿಡಿಯೋ ಮತ್ತು ನಾಳೆ ಕೂಡ ಕಂಟಿನ್ಯೂ ಆಗುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಕಡ್ದಿಟ್ಕೋತಾ ಇದ್ದೀನಿ. ನೈಟು ಬೆಳಗ್ಗೆ ಚಿಕನ್ ಮಾಡಿದ್ದೆ, ಅದೇ ಇದೆ. ಇವಾಗ ನೈಟ್ ಏನೂ ಇಲ್ಲ, ನಾಳೆಗೋಸ್ಕರ ಕಡ್ದಿಟ್ಕೋತಾ ಇದ್ದೀನಿ. ಪುಂಡಿ ಪಲ್ಯ ಗಟ್ಟಿ ತಡ್ಕ ಹೊಡೆದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಅಂದರೆ ಸೂಪರ್ ಇರುತ್ತೆ. ನನಗೆ ಗಟ್ಟಿ ಪುಂಡಿ ಪಲ್ಯ ಮತ್ತು ಜೋಳದ ರೊಟ್ಟಿ ಅಂದರೆ ತುಂಬ ಇಷ್ಟ. ನೋಡಿ ಎಷ್ಟು ಫ್ರೆಶ್ ಆಗಿದೆ, ಇವಾಗಲೇ ಹೊಲದಿಂದ ಕಿತ್ಕೊಂಡು ಬಂದಿರೋ ಥರ ಇದೆ, ಅಷ್ಟು ಸೂಪರ್ ಇದೆ. ಇವಾಗ ಮತ್ತೆ ಕಡ್ದಾದ್ಮೇಲೆ ಸಿಗ್ತೀನಿ ನಿಮಗೆ. ಇವಾಗ ಹಸಿವಾಗಿದೆ ಹಸಿವಾಗಿದೆ ಅಂತ ಇದ್ದಾರೆ, ಊಟಕ್ಕೆ ಕೊಡ್ತೀನಿ ಇವಾಗ. ನೈಟು ನಾನು 8 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವಿಡಿಯೋ.
8 ಗಂಟೆ ಅಂದರೆ 6 ಗಂಟೆಗೆ ಮಾರ್ಕೆಟ್ಗೆ ಹೋಗಿ ಬಂದುಬಿಟ್ಟು ನಾನು 7:30ಗೆ ಬಂದೆ ಫ್ರೆಂಡ್ಸ್. ಆವಾಗ ಬಂದುಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಯಾವ ರೀತಿ ಕಡ್ದಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ನಾನು ಕಡ್ದು ಈ ಥರ ಫುಲ್ ಒಂದು ಕಟ್ಟೆ ತೊಗೊಂಡು ಬಂದರೆ ಈ ಥರ ಕಡ್ದಿಟ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಕೆಡಲ್ಲ, ತುಂಬ ಚೆನ್ನಾಗಿರುತ್ತೆ. ಅವಾಗವಾಗ ಅಡುಗೆ ಮಾಡುವಾಗ ಬೇಗನೆ ಕಟ್ ಮಾಡಿ ನಾವು ಆ್ಯಡ್ ಮಾಡ್ಕೋಬೋದು. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಹೇಗೆ ಅಂತ ನೀವು ನನಗೆ, ನೀವು ಯಾವ ಥರ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸ್ವಲ್ಪ ಅಡುಗೆ ಮಾಡುವಾಗ ಸ್ವಲ್ಪ ಬೇಗ ಬೇಗ ಅಡುಗೆ ಆಗುತ್ತೆ ಫ್ರೆಂಡ್ಸ್. ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ. ನಾನು ಜಾಸ್ತಿ ಹೀಗೆ ಮಾಡೋದು ನೋಡಿ. ಕೊತ್ತಂಬರಿ ಕಡ್ದಿಟ್ಕೊಂಡಿರೋದು, ಪತ್ಕ ಹಿಂದಿರೋದು ನೋಡಿ. ಇವಾಗ ಹಸಿವು ಆಗ್ತಾಯಿದೆ ಅಂತ ಇದ್ರಲ್ಲ, ಅವರಿಗೆ ಊಟ ಕೊಡ್ತಾಯಿದ್ದೀನಿ. ಬೆಳಗ್ಗೆ 12 ಗಂಟೆಗೆ ಅಡುಗೆ ಮಾಡಿದ್ದೆ ಫ್ರೆಂಡ್ಸ್ ನಾನು. 1 kg chicken ತಂದಿದ್ವಿ. ಸ್ವಲ್ಪ ನೈಟ್ ಇಷ್ಟು ಉಳಿದ್ಬಿಟ್ಟಿತ್ತು, ಅದೇ ಊಟ ಮಾಡಿದ್ವಿ ನೈಟ್ ಕೂಡ. ಅವ್ರಿಗೆ ಊಟ ಕೊಡ್ತಾಯಿದ್ದೀನಿ, ನಾನು ಹಿಂದ್ಗಡೆ ಊಟ ಮಾಡ್ತೀನಿ. ಅವರು ಮೊದಲು ಊಟ ಮಾಡಲಿ, ಅವ್ರು ಹಶು ಹಶು ಅಂತ ಇದ್ದರು, ಅದಕ್ಕೆ ಊಟ ಕೊಟ್ಟೆ ಅವರಿಗೆ. ಇನ್ನು ಕಡಿತಾ ಇದ್ದೀನಿ ನಾನು. ಬೆಳಗ್ಗೆ ಎದ್ದು ಜೋಳದ ರೊಟ್ಟಿ ಮತ್ತು ರೈಸು ಇವಾಗ ಮಾಡಿದ್ದೀನಿ. ಜಸ್ಟ್ ರೈಸ್ ಸ್ವಲ್ಪ ಸ್ವಲ್ಪ ಇಡ್ತೀನಿ ನಾನು, ಏನಕ್ಕಂದರೆ ಬೇಗ ಬೇಗ ಆವಾಗಿಂದ ಅವಾಗೆ ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ. ನನ್ನ ಧ್ವನಿ ನೋಡಿದ್ರೆ ನಾನೇ ಅಂತ ಗುರ್ತಾಗಲ್ವಲ್ಲ ಫ್ರೆಂಡ್ಸ್, ಎಷ್ಟು ಚೇಂಜ್ ಆಗಿದೆ ನೋಡಿ ನನ್ನ ಧ್ವನಿ, ಎಷ್ಟು ಚೇಂಜ್ ಚೇಂಜ್ ಅನ್ನಿಸ್ತಾ ಇದೆ ಅಲ್ವಾ ನನ್ನ ಧ್ವನಿ. ನೋಡಿ ಚಿಕನ್ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಹಳ್ಳಿ ಸ್ಟೈಲ್ ಥರ ಮಾಡಿದ್ದೆ ನಾನು. ನೀರು ಕೂಡ ಕೊಟ್ಬಿಟ್ಟು ನಾನು ಕಂಟಿನ್ಯೂ ಪುಂಡಿ ಪಲ್ಯ ಕಡೆಯೋದು ಕಂಟಿನ್ಯೂ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಬೆಳಗ್ಗೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಬೆಳಗ್ಗೆ ಸಿಗೋಣ. ಬೆಳಗ್ಗೆ ನೋಡಿ ಈ ಕಡೆ ರೈಸ್ ಇಟ್ಕೊಂಡಿದ್ದೀನಿ, ಈ ಕಡೆ ಪುಂಡಿ ಪಲ್ಯ ಕುದಿಸ್ತಾ ಇದ್ದೀನಿ. ಏನೇನು ಕುದಿಸ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ತೊಗರಿಬೇಳೆ ಮತ್ತು ಪುಂಡಿ ಪಲ್ಯ, ಹಸಿ ಮೆಣಸಿನ್ಕಾಯಿ, ಖಾರ ಮತ್ತು ಬೆಳ್ಳುಳ್ಳಿ, ಅರಿಶಿಣ ಇಷ್ಟು ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಆಲ್ರೆಡಿ ಅರ್ಧ ಬೆಂದುಬಿಟ್ಟಿದೆ, ಇನ್ನೂ ಅರ್ಧ ಕುದಿಬೇಕು ಫ್ರೆಂಡ್ಸ್. ಇನ್ನೂ ಗಟ್ಟಿ ಪೂರ್ತಿ ನೀರೆಲ್ಲ ಹಿಡಿದುಕೋಬೇಕು, ಅಷ್ಟು ಕುದಿಬೇಕು. ಸೂಪರ್ ಇರುತ್ತೆ ಗಟ್ಟಿ ಪುಂಡಿ ಪಲ್ಯ ಖಾರ ಥರ ಮಾಡಿದ್ರೆ ಸೂಪರ್ ಇರುತ್ತೆ. ಇನ್ನೂ ಕುದಿಬೇಕು ಫ್ರೆಂಡ್ಸ್. ಇದಕ್ಕೆ ಕುದಿಯೋಕೆ ಬಿಡೋಣ, ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ಕುದಿಯೋಕೆ ಬಿಡೋಣ. ಗಟ್ಟಿ ಇದೆ ಅಲ್ವಾ, ಗಟ್ಟಿಗೋಸ್ಕರ ನಾನು ತೊಗರಿಬೇಳೆ ಸ್ವಲ್ಪ ಜಾಸ್ತಿನೇ ಸೇರಿಸಿದ್ದೀನಿ.
ತೊಗರಿ ಬ್ಯಾಳಿ ಓಡಿ ಓಡಿ.
ನೋಡಿ ಸ್ವಲ್ಪ ಮುಚ್ಚಳ ಮುಚ್ಚಿಬಿಡೋಣ, ಇನ್ನೊಂದು ಸ್ವಲ್ಪ ಕುದಿಬೇಕು ಫ್ರೆಂಡ್ಸ್. ಇದು ಇನ್ನೊಂದು 10 ನಿಮಿಷ ಆದರೂ ಕುದಿಬೇಕು. ಇನ್ನು ನೀರು ಹಿಡ್ಕೋಬೇಕಲ್ವ. ಈ ಒಳ್ಳಲ್ಲೇ ಕುಟ್ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್ ನಾನು ಹಸಿ ಮೆಣಸಿನ್ಕಾಯಿ. ನಾನು ಒಳ್ಳಲ್ಲೇ ಕುಟ್ಟೋದು ನಾನು ಫ್ರೆಂಡ್ಸ್. ಏನಕ್ಕಂದರೆ ಏನಾದರೂ ಟೇಸ್ಟ್ ಚೇಂಜ್ ಆಗುತ್ತೆ ಫ್ರೆಂಡ್ಸ್, ಸೂಪರ್ ಇರುತ್ತೆ ಟೇಸ್ಟು. ಇದೇ ಮೆಣಸಿನ್ಕಾಯಿ ನೋಡಿ ಫ್ರೆಂಡ್ಸ್, ಹಸಿ ಮೆಣಸಿನ್ಕಾಯಿ ಒಂದು ಹಾಫ್ ಕೆಜಿ ತಂದ್ಕೊಂಡಿದ್ದೆ ಫ್ರೆಂಡ್ಸ್ ನಿನ್ನೆ. ಇವೆಲ್ಲ ತರಕಾರಿ ಏನು ಜಾಸ್ತಿ ತೋರಿಸಿಲ್ಲ ನಾನು, ಇದೇನು ತೋರಿಸ್ತಾರಪ್ಪ ಅಂದ್ಬಿಟ್ಟು ನಾನು ಜಾಸ್ತಿ ತೋರಿಸಿಲ್ಲ. ಓನ್ಲಿ ಪುಂಡಿ ಪಲ್ಯ ಕೊತ್ತಂಬರಿ ಅಷ್ಟೇ ತೋರಿಸಿದ್ದೀನಿ. ಒಂದು ಹಾಫ್ ಕೆ ಜಿಯಲ್ಲಿ ಇಷ್ಟು ಉಳ್ಕೊಂಡಿದೆ ನೋಡಿ ಫ್ರೆಂಡ್ಸ್. ಇದರಲ್ಲೇ ಒಳ್ಳು, ಇದರಲ್ಲೇ ನಾನು ಕುಟ್ಟೋದು, ಮಿಕ್ಸಿಯಲ್ಲಿ ಆ್ಯಡ್ ಮಾಡಲ್ಲ ನಾನು ಫ್ರೆಂಡ್ಸ್. ಸೂಪರ್ ಇರುತ್ತೆ ಟೇಸ್ಟ್ ಅಂತೂ. ಎಲ್ಲ ತೊಳ್ಕೊಂಡು ಎಲ್ಲ ಸಿಂಕೆಲ್ಲ ತೊಳ್ಕೊಂಡ್ಬಿಟ್ಟು ಬೆಳಗ್ಗಿನ ವಾತಾವರಣ ನೋಡಿ ಫ್ರೆಂಡ್ಸ್. ನಾನು ವಿಡಿಯೋ ಮಾಡ್ತಿರುವಾಗ 6 ಗಂಟೆ ಆಗಿತ್ತು, 6, 6:30 ಆಗಿತ್ತು ಫ್ರೆಂಡ್ಸ್. ನೋಡಿ ಇನ್ನೂ ಸ್ವಲ್ಪ ಸ್ವಲ್ಪ ಇನ್ನೂ ಸೂರ್ಯ ಬಂದಿಲ್ಲ ಅನ್ಕೋತೀನಿ. ನನ್ನ ಮನಿ ಪ್ಲ್ಯಾಂಟ್ ಗಿಡ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಬಂದಿದೆ, ಚೆನ್ನಾಗಿ ಚಿಗಿತಾ ಇದೆ, ಚೆನ್ನಾಗಿ ದೊಡ್ಡದಾಗ್ತಾ ಇದೆ ನೋಡಿ. ನನಗೆ ಅದೇ ಖುಷಿ. ಫಸ್ಟ್ ಟೈಮ್ ಇಷ್ಟು ದೊಡ್ಡದಾಗಿರೋದು ಫ್ರೆಂಡ್ಸ್. ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ದೊಡ್ಡದಾದರೆ ಅದು ಅಲ್ಲೇ ಬಿಸಿಲಿಗೆ ಹೋಗಿಬಿಡ್ತಿತ್ತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಚಿಗಿದು ಬಂದಿದೆ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್.
ನಂದುದ ಇದು ನೋಡಿ ಕಮ್ಮಿ ನಂದದ ಡಿಂಬಿ.
ಎಷ್ಟು ಮನೆ ನನ್ನ ರೂಮುವರೆಗೂ ಬರುತ್ತೆ ಇವಾಗ ನೋಡಿ. ಎಷ್ಟು ಚೆನ್ನಾಗಿ ನಾನು ಅದು ಗೇಟ್ ಥರ ಇದೆ ಅಲ್ವಾ, ಅದಕ್ಕೆ ಹರಡಿಸಿದ್ದೀನಿ ನೋಡಿ. ನನ್ನ ರೂಮು ಈ ಕಡೆ ಅದು ಬಂದುಬಿಟ್ಟು ಇಲ್ಲಿ ಸನ್ನಿನೇ ಒಂದು ಮಕ್ಕಳಿಗೆ ಕ್ಯಾರಮ್ ಇಸ್ಕೊಟ್ಟಿದ್ದೆ ಫ್ರೆಂಡ್ಸ್. ಅದು ನಿಮಗೆ ಶೇರ್ ಮಾಡಿಲ್ಲ ನಾನು. ಒಂದು 20 ದಿವಸ ಆಯಿತು ಅಷ್ಟೇ. ಇವಾಗ ಆಲ್ರೆಡಿ ಕುದೀತಾ ಇದೆ ಅಲ್ವಾ, ನೋಡೋಣ ಬನ್ನಿ ಯಾವಾಗ ರೀತಿ ಆಗಿದೆ ಅಂತ. ಅಯ್ಯಯ್ಯೋ, ಇನ್ನೂ ಕುದಿಬೇಕು ಫ್ರೆಂಡ್ಸ್, ಇನ್ನೂ ತುಂಬ ಜಾಸ್ತಿ ಟೈಮ್ ತಗೋತಾ ಇದೆ. ರೈಸಿಗೆ ಇಟ್ಟಿದ್ದೀನಿ, ಅದು ಒಂದು ಕೊಂಡಿ ಹೋಗಿದೆ ಫ್ರೆಂಡ್ಸ್. ಅಂದರೆ ಅದು ಒಂದು ನೆಟ್ ಡೀಲ್ ಆಗಿಬಿಟ್ಟು ಹೋಗಿದೆ ನೋಡಿ. ಟೀ ಕೂಡ ಮಾಡಿಟ್ಟಿದ್ದೀನಿ ನಾನು. ಟೀ ನಾನು ಒಬ್ಬಳೇ ಕುಡ್ದಿದ್ದೀನಿ, ಅವ್ರು ಯಾರು ಕುಡ್ದಿಲ್ಲ ಇನ್ನೂ. ಸೂಪರ್ ಅಂದರೆ ಸೂಪರ್. ನನಗೆ ಕಾಂಬಿನೇಷನ್ ಜೋಳದ ರೊಟ್ಟಿ ಜೊತೆ ಪುಂಡಿ ಪಲ್ಯ ಇವತ್ತಂತೂ ಬಿಡಲ್ಲ ನಾನು, ಅಷ್ಟು ಸೂಪರ್ ಊಟ ಮಾಡೋದು. ಇವಾಗ ಟೀ ಅವರಿಗೆ ಒಬ್ರೊಬ್ಬರಾಗಿ ಹೇಳ್ತಾ ಇದ್ದಾರೆ, ಟೀ ಗರಂ ಮಾಡಿಕೊಡ್ತೀನಿ ಅವರಿಗೆ. ನನಗೆ ಎದ್ದಾದಮೇಲೆ ಟೀ ಕುಡಿದ್ರೆ ಸಮಾಧಾನ ಫ್ರೆಂಡ್ಸ್, ಟೀ ಬೇಕೇ ಬೇಕು ಅನ್ನೋ ಥರ ಇದೆ. ಇನ್ನೂ ನೋಡಿ ಯಾವ ರೀತಿ ಆಗಿದೆ ಅಂತ ನೋಡೋಣ ಬನ್ನಿ. ಇನ್ನೂ ಸ್ವಲ್ಪ ಸ್ವಲ್ಪ ನೀರು ಹಾಗೆ ಉಳ್ಕೊಂಡಿದೆ ಫ್ರೆಂಡ್ಸ್. ಆದರೂ ಇನ್ನೂ ಕುದ್ದಿದೆ, ಒಂದು ಹಂತಕ್ಕೆ ಕುದ್ದಿದೆ.
ಆದರೂ ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರಿದಾವಲ್ವ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಬಿಡೋಣ, ಇನ್ನೊಂದು 2 ನಿಮಿಷ ಆದರೂ ಬಿಡೋಣ, ನೀರು ಹಿಡ್ಕೋಬೇಕಲ್ವ. ಅಲ್ಲಿವರೆಗೂ ನಮ್ಮ ಟೀ ಗರಂ ಆಗ್ತಾಯಿದೆ. ಇವಾಗ ಬನ್ನಿ ಫ್ರೆಂಡ್ಸ್, ಆಲ್ರೆಡಿ ನಾನು ಸ್ವಲ್ಪ ನೀರು ಗಟ್ಟಿ ಆಗಿಬಿಡ್ತು, ಆಲ್ರೆಡಿ ತೆಗೆದು ರುಬ್ಬುತ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಹಂತಕ್ಕೆ ಚೆನ್ನಾಗಿ ರುಬ್ಬಿದ್ದೀನಿ. ಇವಾಗ ಯಾವ ರೀತಿ ನಾನು ಏನೇನು ಆ್ಯಡ್ ಮಾಡ್ತೀನಿ ಅಂತ ನೀವೇ ನೋಡಿ ಫ್ರೆಂಡ್ಸ್. ಯಾವ ರೀತಿ ಬಗಾರ್ ಹೊಡಿತೀನಿ ಅಂತ ನೀವೇ ನೋಡಿ. ಎಷ್ಟು ಚೆನ್ನಾಗಿ ರುಬ್ಬಿದ್ದೀನಿ ನೋಡಿ ಫ್ರೆಂಡ್ಸ್. ಹಾಗೆ ಜೋಳದ ರೊಟ್ಟಿ ಸರಿ ಊಟ ಮಾಡಿದ್ರೆ ಇನ್ನೂ ಸೂಪರ್ ಇರುತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಬಿಟ್ಕೋಬೇಕು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ, ಜಾಸ್ತಿ ಏನಿಲ್ಲ, ಸ್ವಲ್ಪ. ಇವಾಗ ಬಗಾರ ಯಾವ ರೀತಿ ಅಂತ ಬನ್ನಿ ನೋಡೋಣ. ಅಯ್ಯೋ ಕಾಣಿಸಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಬಗಾರ ಹೊಡೆದಾದ್ಮೇಲೆ ಸಿಗ್ತೀನಿ. ಅದು ಫೋನು ಕೆಳಗಡೆ ಬಿದ್ದುಬಿಡ್ತು ಫ್ರೆಂಡ್ಸ್. ಬಗಾರ್ ಹೊಡೆದಾದ್ಮೇಲೆ ಜೀರಿಗೆ ಮತ್ತು ಸಾಸಿವೆ ಕರಿಬೇವಿಂದ ಬಗಾರ್ ಹೊಡೆದ್ಬಿಟ್ಟೆ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಬಗಾರ್ ಹೊಡೆದೆ. ಮತ್ತು ಫೈನಲಿ ಲಾಸ್ಟಲ್ಲಿ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡ್ಬಿಟ್ಟೆ ನೋಡಿ ಫ್ರೆಂಡ್ಸ್, ಟೇಸ್ಟಿಗೋಸ್ಕರ. ಟೇಸ್ಟು ಸೂಪರ್ ಅಂದರೆ ಸೂಪರ್ ಬರುತ್ತೆ. ಲಾಸ್ಟಿಗೆ ಬೆಲ್ಲ ಸೇರಿಸ್ಕೊಂಡು ಕುದಿಸ್ಬಿಟ್ರೆ ಸೂಪರ್ ಇರುತ್ತೆ ಫ್ರೆಂಡ್ಸ್. ನೋಡಿ ಯಾವ ರೀತಿ ಆಗಿದೆ ಅಂತ. ಇವಾಗ ಸ್ವಲ್ಪ ಕುದಿಯೋಕೆ ಬಿಡೋಣ. ಇವಾಗ ಅಮೇಝಿಂಗ್ ಸೂಪರಾಗಿ ಕಾಣಿಸ್ತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡಿದ್ದೀನಲ್ಲ, ಯಾವ ರೀತಿ ನೋಡಿ ಅಂದರೆ ಸ್ವಲ್ಪ ಚೂರು ಚೂರು ಮಾಡಿಬಿಟ್ಟು ಬೆಲ್ಲ ಸೇರಿಸಿದ್ದೀನಿ. ಇದು ಇಷ್ಟು ದಪ್ಪ ಇದೆ ಅಲ್ವಾ, ಇದರ ಅರ್ಧ ಸೇರಿಸಿದ್ದೀನಿ ಅಷ್ಟೇ. ಹೀಗೂ ಕೂಡ ಆ್ಯಡ್ ಮಾಡ್ಕೋಬೋದು, ಇದೇ ಥರ ಕೂಡ ಬಿಡ್ಬೋದು. ಆದರೆ ಆ ಥರ ಬಿಟ್ಟಿಲ್ಲ ನಾನು, ಸ್ವಲ್ಪ ಚೂರು ಚೂರು ಮಾಡಿಬಿಟ್ಟು. ಇದು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಎಷ್ಟು ತೊಗೊಂಡಿದ್ದಾರೆ ಅಂತ ನಿಮಗೆ ಡೌಟ್ ಇರಬಾರ್ದಲ್ವ, ಅದಕ್ಕೋಸ್ಕರ ಅದರಿಂದ ಸ್ವಲ್ಪ ಅರ್ಧ ತೊಗೊಂಡಿದ್ದೀನಿ ಅಷ್ಟೇ. ಹಾಗೆ ಸ್ವಲ್ಪ ತಿರುಗಿಸ್ಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಕುದ್ದಾದಮೇಲೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಕರಿಬೇವು ಈ ಥರ ಬಿಸಿಲಲ್ಲಿ ಜಾಸ್ತಿ ತೊಗೊಂಡ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಈ ಥರ ಡಬ್ಬೆ ತುಂಬಿಟ್ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಯೂಸ್ ಆಗುತ್ತೆ ಅವಾಗವಾಗ ಅಂತ ಅಂದ್ಬಿಟ್ಟು. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಪೋರ್ಟ್ ಮಾಡಿ ಎಲ್ಲರೂ ನನಗೆ.